ಇವತ್ತಿನ ಚರ್ಚೆ ಏನಂದರೆ, ಈಗಿನ ಪ್ರಸ್ತುತ ಸಮಯದಲ್ಲಿ ತುಂಬ ಚರ್ಚೆಗೆ ಗ್ರಾಸವಾಗಿರುವ ಒಂದು ವಿಚಾರವೆಂದರೆ ಹಾರ್ಟ್ ಅಟ್ಯಾಕ್ ಸಮಸ್ಯೆ. ಈ ಸಮಸ್ಯೆಯಿಂದ, ಈ ಕಾಯಿಲೆಯಿಂದ ತುಂಬ ಜನ ಇವತ್ತಿನವರೆಗೂ ಸಾವಿಗೀಡಾಗ್ತಾನೇ ಇದ್ದಾರೆ. ಯಾಕೆ ಹೀಗಾಗ್ತಿದೆ? ಜ್ಯೋತಿಷ್ಯದ ಪ್ರಕಾರ ಒಂದು ವಿಶ್ಲೇಷಣೆಯನ್ನು ಕೊಡುವಂತಹ ಒಂದು ಸಣ್ಣ ಪ್ರಯತ್ನವನ್ನು ನಾನು ಮಾಡಿರ್ತೇನೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹಾರ್ಟ್ ಅಟ್ಯಾಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಕಾಯಿಲೆಗೆ ವಿಚಾರ ಕಾಯಿಲೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತೈದರಿಂದ ಅಪ್ ಟು ಎರಡು ಸಾವಿರದ ಇಪ್ಪತ್ತಾರು ಡಿಸೆಂಬರ್ವರೆಗೂ ಹಾರ್ಟ್ ಅಟ್ಯಾಕ್ ಸಮಸ್ಯೆಯು ಸಾಮಾನ್ಯ ಜನರಲ್ಲಿ ಕಾಡುವಂತಹ ಒಂದು ಕಾಯಿಲೆಯಾಗಿ ಪರಿಣಮಿಸುತ್ತೆ. ತುಂಬ ಜನ ಈ ಒಂದು ಕಾಯಿಲೆಗೆ ಒಳಪಡುವಂತಹ ಸಾಧ್ಯತೆಯೂ ಕೂಡ ಇದೆ. ಮೊದಲನೇದಾಗಿ ಮೇಷಲಗ್ನ ಮೇಷರಾಶಿ, ಎರಡನೆಯದಾಗಿ ಸಿಂಹಲಗ್ನ ಸಿಂಹರಾಶಿ, ಮೂರನೇದಾಗಿ ವೃಶ್ಚಿಕ ಲಗ್ನ ವೃಶ್ಚಿಕ ರಾಶಿ, ನಾಲ್ಕನೇದಾಗಿ ಮಕರ ಲಗ್ನ ಮಕರ ರಾಶಿ, ಐದನೇದಾಗಿ ಮೀನ ಲಗ್ನ ಮೀನರಾಶಿ. ಈ ರಾಶಿಯವರಿಗೆ ಭಾಳ ಪ್ರಮುಖವಾಗಿ ಈ ಥರ ಸಮಸ್ಯೆಗಳು, ಈ ಥರ ಕಾಯಿಲೆಗಳು ಬರುವಂತಹ ಸಾಧ್ಯತೆ ಜಾಸ್ತಿ ಇರುತ್ತದೆ. ಹಾಗಾಗಿ ತಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಳುವಂಥ ಕಡೆ ತಾವೆಲ್ಲ ಗಮನ ಹರಿಸಬೇಕಾಗಿದೆ. ಮತ್ತೊಂದು ವಿಚಾರ ಅಂದರೆ, ಹಾರ್ಟ್ ಅಟ್ಯಾಕಿಗೆ ಸಂಬಂಧಪಟ್ಟಂತೆ ಹಾಸನ ಜಿಲ್ಲೆಯಲ್ಲಿ ಸ ಹಾಸನ ಜಿಲ್ಲೆಯಲ್ಲಿ ಸುಮಾರು ಮೂವತ್ತೈದು ಸಾವ ಸಾವಿಗೀಡಾಗಿದ್ದಾರೆ. ಯಾಕೆ ಈ ಥರ ಸಮಸ್ಯೆ ಆಗ್ತಿದೆ ಅನ್ನೋದಕ್ಕೆ ಜ್ಯೋತಿಷ್ಯದ ಮೂಲಕ ಒಂದು ವಿಶ್ಲೇಷಣೆ ಮಾಡೋದಾದರೆ, ಹಾಸನ ಅನ್ನೋ ಹೆಸರು ಹಾಗೂ ಹಾರ್ಟ್ ಅಟ್ಯಾಕ್ ಅನ್ನೋ ಹೆಸರು ಎರಡೂ ಒಂದೇ ಪರಿಣಾಮದ ಒಂದೇ ಹೆಸರಾಗಿರುವ ಕಾರಣ ಎರಡೂ ವಿಚಾರದಲ್ಲಿ ಒಂದು ಜ್ಯೋತಿಷ್ಯದ ಪ್ರಕಾರ ವಿಶ್ಲೇಷಣೆ ಮಾಡಬೇಕಾದ್ರೆ, ಪಾಪಗ್ರಹ ಅಷ್ಟಮ ಸ್ಥಾನದಲ್ಲಿ ಕುಳಿತಿರುವ ಕಾರಣ ಗುಪ್ತವಾಗಿ ಯಾರಿಗೂ ಗೊತ್ತಿಲ್ಲದೆ ಕಾಡುವಂತಹ, ಎಸ್ಪೆಷಲಿ ಹಾರ್ಟ್ಗೆ ಸಂಬಂಧಪಟ್ಟಂತಹ ಗುಪ್ತವಾಗಿ ದೇಹದಲ್ಲಿ ಕಾಣಿಸಿಕೊಂಡು ನೀವು ಆಸ್ಪತ್ರೆಗೆ ಹೋಗುವಷ್ಟರಲ್ಲೇ ನಿಧನವಾಗುವ ಸಂಭವ ಜಾಸ್ತಿ ಇರುತ್ತದೆ. ಈ ಕಾಯಿಲೆಯಿಂದ ಎರಡು ಸಾವಿರದ ಇಪ್ಪತ್ತೈದರಿಂದ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಡಿಸೆಂಬರ್ವರೆಗೂ ತುಂಬ ಅನಾಹುತಗಳು ಸಂಭವಿಸುವ ಸಾಧ್ಯತೆ ಇದೆ. ದಯವಿಟ್ಟು ವೀಕ್ಷಕರು ತಮ್ಮ ಆರೋಗ್ಯದ ಕಡೆ ಗಮನ ಹರಿಸಬೇಕಾಗಿ.